ವಸುದೇವ ದೇವಕಿ ಸುತ, ಎನ್ನ ಹೆಸರ ಕೃಷ್ಣನಾಥ. ದೇವ ದೇವಕಿ ಸುತ, ದೇವ ದೇವಕಿ ಸುತ, ವಸುದೇವ ದೇವಕಿ ಸುತ, ವಸುದೇವ ದೇವಕಿ ಸುತ, ಎನ್ನ ಹೆಸರ ಕೃಷ್ಣನಾಥ, ಎನ್ನ ಹೆಸರ ಕೃಷ್ಣನಾಥ. ಏನು ನಾನು ಬಂದಂತವನು ಯಾರು? ದೈತ್ಯರನ ಪುಂಡ ಪುಂಡರನ ಧರ್ಮದೆಲ್ಲರನ ತುಂಡು ಮಾಡಿದ. ದೈತ್ಯರನ ಪುಂಡ ಪುಂಡರನ ಧರ್ಮದೆಲ್ಲರನ ತುಂಡು ಮಾಡಿದ ಪಾಂಡವರ ಮಣಿಯ ದೂತ, ದೇವ ದೇವಕಿ ಸುತ, ವಸುದೇವ ದೇವಕಿ ಸುತ, ವಸುದೇವ ದೇವಕಿ ಸುತ, ವಸುದೇವ ದೇವಕಿ ಸುತ, ಎನ್ನ ಹೆಸರ ಕೃಷ್ಣ, ಕೃಷ್ಣನಾಥ, ಕೃಷ್ಣನಾಥ, ಕೃಷ್ಣನಾಥ.
ಜಯ ಗುರುದೇವ್. ನಾಳೆ ನಾಳೆ ಇನ್ನೊಂದ್ಸರಿ.
ಏನು ನಾನು ಬಂದಂತವನು ಯಾರು?
ಮಾತಾಡಿ ಸರ್.
ಯಾರು ಸ್ವಾಮಿ?
ಏನು ನಾನು ಬಂದಂತವನು ಯಾರು?
ಹೌದು.
ವಸುದೇವ ದೇವಕಿಯರ ಸುತ್ತ ಶ್ರೀಕೃಷ್ಣ, ಶ್ರೀಕೃಷ್ಣ ಅಂತ ನನಗೆ ಕರೀತಾರೆ.
ಅಪ್ಪ, ಅದು ಕೃಷ್ಣಾವತಾರ.
ಹೌದು.
ಭಗವಂತ, ನಾನು ಧನ್ಯನಾದೆ.
ಹೌದು.
ಈ ಕೃಷ್ಣಾವತಾರವನ್ನು ಧಾರಣ ಮಾಡಿಕೊಂಡು ಆ ವೈಕುಂಠ ಬಿಟ್ಟು ಈ ಭೂಲೋಕಕ್ಕೆ ಬರಬೇಕಾದ್ರೆ ಏನು ಕಾರಣ ಬಂತು?
ಕಾರಣ ಅದು. ಏನು ಕಾರಣ ನಾನು ಈ ಭೂಲೋಕಕ್ಕೆ ಬಂದಿದ್ದೇನೆ ಹೇಳಿದ್ರೆ ಗೊತ್ತಾಗ್ತದ? ಕೇಳು.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಬೇರೆ ಬೇರೆ ಕಲಾ ತಂಡಗಳು ಕಾಯ್ತಾ ಇದ್ದಾರೆ.
ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತಂ.
ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ. ನೋಡುತ್ತೆ, ಯಾವ ಯಾವ ಕಾಲದಲ್ಲಿ ಧರ್ಮವು ಗ್ಲಾನಿಯಾಗಿ ಅಧರ್ಮವು ಹೆಚ್ಚುತ್ತದೆಯೋ ಆವಾಗ ನಾನು ಅವತಾರ ಧಾರಣ ಮಾಡಿಕೊಂಡು ಈ ಭೂಲೋಕಕ್ಕೆ ಬಂದಿದ್ದೇನೆ.
ಹೌದಾ ಅಪ್ಪ?
ಯಾರ್ಯಾರ ಸಲುವಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ?
ಹೇಳಿ.
ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಶಿಷ್ಟ ಪರಿಪಾಲನ, ದುಷ್ಟ ನಿಗ್ರಹ, ಶಾಂತಿ ಸ್ಥಾಪನೆ ಮಾಡಲಿಕ್ಕೆ ಈ ನನ್ನ ಅವತಾರ ಧಾರಣ ಮಾಡಿಕೊಂಡು ಇಲ್ಲಿಗೆ ಬಂದಿದ್ದೇನೆ.
ಅಪ್ಪ, ಈ ಸ್ವಚ್ಛತೆಗೆ ಯಾರು ಬಂದಿರಿ? ಯಾರ್ಯಾರು ಕೂಡ ಬಂದಿರಿ?
ಯಾರ್ಯಾರು ಕೂಡಿ ಬಂದಿದ್ದೇವೆ? ಆ ವೈಕುಂಠದಿಂದ ನಾನು ಇಲ್ಲಿ ಬರಬೇಕಾದ್ರೆ ಯಾರ್ಯಾರು ಕೂಡಿ ಬಂದಿದ್ದೇವೆ?
ಯಾರ್ಯಾರ ಜೊತೆ? ಹಾ.
ರುಕ್ಮಿಣಿ, ಸತ್ಯಭಾಮ, ಹೀಗೆ ಅಷ್ಟಮಾ ಸ್ತ್ರೀಯರನ್ನು ನೋಡಿಕೊಂಡು ನಾನು ಇಲ್ಲಿಗೆ ಬಂದಿದ್ದೇನೆ ನೋಡು.
ಅಪ್ಪ, ಯಾಕಂತಂದ್ರ ವೇಳೆ ಬಾಳಿಲ್ಲ.
ವೇಳೆ ಇಲ್ಲ.
ಜಗತ್ತಿನ ಕಲಾವಿದರು ಎಲ್ಲರೂ ಇಲ್ಲಿ ಕೂಡಿಕೊಂಡಿದ್ದಾರೆ.
ಕೂಡಿಕೊಂಡಾರ.
ಯಾಕಂತಂದ್ರೆ ಮತ್ತೆ ವಿಷಯ ನಾಳೆ ಟೈಮ್ ಕೊಟ್ಟಪ್ಪ ಅಂತಂದ್ರೆ ನಾಳೆ ಒಂದು ತಾಸು ಕಾರ್ಯಕ್ರಮ ಮಾಡೋಣ.
ನಮಗೆ ಹೌದು.
ಯಾಕಂತಂದ್ರೆ ಇನ್ನೂ ತಂಡಗಳು ಭಾಳವ, ಎಲ್ಲರೂ ಸಹಕರಿಸ್ಬೇಕಂತೇಳಿ ಎಲ್ಲರೂ ಆಶೀರ್ವಾದ ಮಾಡ್ಬೇಕಂತೇಳಿ.
ಇದು ನೋಡ್ರಿ.